ನಮಸ್ತೆ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾವು ರೂಪಣಾತ್ಮಕ ಮೌಲ್ಯಮಾಪನ 4, ತರಗತಿ 2, ವಿಷಯ ಇಂಗ್ಲಿಷ್ ಈ ಕುರಿತು 15 ಅಂಕಗಳನ್ನು ಬಳಸಿಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚಿಸೋಣ. ವಿಡಿಯೋವನ್ನು ನೋಡ್ತೀರಾ, ಆದರೆ ಲೈಕ್ ಮಾತ್ರ ಕೊಡೋದಿಲ್ಲ. ದಯವಿಟ್ಟು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ. ಸೊ ಇಲ್ಲಿ ಕಾಣ್ಬೋದು ಮೊದಲನೇ ಪ್ರಶ್ನೆ, Look at the picture and identify the animals and name them. So ಈ ಚಟುವಟಿಕೆ ನಾವು LSRW ಬಳಸ್ಕೊಂಡು ಒಂದು ಪಠ್ಯ ಇದೆ. ಸೊ ಆ ಪಠ್ಯ ಪುಸ್ತಕವನ್ನು ಬಳಸ್ಕೊಂಡು ಚಟುವಟಿಕೆಯನ್ನು ಮಾಡಿಸ್ಬೋದು ಮೌಲ್ಯಮಾಪನಕ್ಕೆ. ಬನ್ನಿ ನೋಡೋಣ. ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಪೇಜ್ ಸಂಖ್ಯೆ 23, ಮೈಲ್ ಸ್ಟೋನ್ 6. ಸೊ ಇಲ್ಲಿ ಕಾಣ್ಬೋದು ಆರನೇ ಮೈಲ್ಗಲ್ ಆ್ಯನಿಮಲ್ಸ್ ಆ್ಯಂಡ್ ಬರ್ಡ್ಸ್. ಸೊ ಮೆಟಲ್ ಸಂಖ್ಯೆ 36. ಸೊ ಈ ವಿಡಿಯೋದಲ್ಲಿ ನೀವು ಹಲವಾರು ಪ್ರಾಣಿಗಳನ್ನು ಕಾಣ್ಬೋದು, ಪಕ್ಷಿಗಳನ್ನು ಕಾಣ್ಬೋದು. ಇಲ್ಲಿ ಕಾಣ್ಬೋದು ನರಿ ಇದೆ, ಮೊಲ ಇದೆ, ಮೊಸಳೆ ಇದೆ, ನವಿಲಿದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಮಂಗಗಳಿದ್ದಾವೆ, ನರಿ ಇದೆ, ಜಿಂಕೆ ಇದೆ, ಹುಲಿಗಳಿದ್ದಾವೆ, ಆನೆಗಳಿದ್ದಾವೆ, ಸಿಂಹಗಳಿದೆ. ಸೊ ಹಾಗಾಗಿ ಪಕ್ಷಿಗಳ ಹಾರಾಡೋದನ್ನು ನೋಡ್ಬೋದು, ಹದ್ದು ಇದೆ. ಸೊ ಈ ರೀತಿಯಾಗಿ ಮಕ್ಕಳು ಪ್ರಾಣಿ ಪಕ್ಷಿಗಳನ್ನು ಗುರುತಿಸು ಅವುಗಳನ್ನು ಹೆಸರಿಸಬೇಕಾಗತ್ತೆ. ಸೊ ಇದಕ್ಕೆ ನಾನು 5 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಎರಡನೇ ಪ್ರಶ್ನೆಗೆ ಹೋಗೋಣ. Read the words with blends. So blend ಅಂದಾಗ ಇಲ್ಲಿ ಎರಡು ಕಾನ್ಸನೆಂಟ್ಸ್ ಕಾಣ್ಬೋದು ನಾವು. ಪ್ರತಿಯೊಂದರಲ್ಲಿ ಎರಡೆರಡು ಕಾನ್ಸನೆಂಟ್ಸ್ ಸೇರಿಸಿ ಒಂದು ಬ್ಲೆಂಡ್ ಆಗಿದೆ. ಅಂದರೆ ಎರಡು ಅಕ್ಷರಗಳನ್ನು ಜೋಡಿಸಿ ಒಂದು ಶಬ್ದ ಅಥವಾ ಸೌಂಡನ್ನು ಮಾಡಲಿಕ್ಕೆ ನಾವು ಬ್ಲೆಂಡ್ ಅಂತ ಕರಿತೀವಿ. ಸೊ ಇದು activity page number 87, activity 6/1. So ಇದನ್ನು ಬಳಸ್ಕೊಂಡು ನಾನು ಮೌಲ್ಯಮಾಪನವನ್ನು ಮಾಡಿದ್ದೀನಿ. ಸೊ ಇದಕ್ಕೆ 5 ಅಂಕ. ಇದು ಎರಡನೇ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು ಆರನೇ ಮೈಲ್ ಸ್ಟೋನ್ ಬ್ಲೆಂಡ್ಸ್ ಅಂತ ಇದೆ. ಸೊ ಎರಡು ಕಾನ್ಸನೆಂಟ್ಸನ್ನು ಸೇರಿಸಿ ಬ್ಲೆಂಡ್ ಮಾಡಿ ಒಂದು ಸೌಂಡನ್ನು ಉಚ್ಚರಿಸಬೇಕಾಗುತ್ತೆ. ಸೊ ಇದು ಮೆಟಲ್ ಸಂಖ್ಯೆ 87ರಲ್ಲಿದೆ. ಸೊ ಇಲ್ಲಿ ಕಾಣ್ಬೋದು Read the words with blends ಅಂತಿದೆ. ಸೊ ಇಲ್ಲಿ ಮೇಲೆ ಕಾಣ್ತಿರೋದೆಲ್ಲ ಇವು ಬ್ಲೆಂಡ್ಸ್ ಅಂತ ಹೇಳಿ ಕರಿತೀವಿ. BL ಬ್ಲ, CL ಕ್ಲ, FL ಫ್ಲ, GL ಗ್ಲ, PL ಪ್ಲ. ಸೊ ಬ್ಲದಿಂದ ಪ್ರಾರಂಭ ಆಗುವಂತಹ ಪದಗಳನ್ನು ಇಲ್ಲಿ ನೋಡ್ಬೋದು ನಾವು. ಬ್ಲ್ಯಾಕ್, ಬ್ಲ್ಯಾಂಕ್, ಬ್ಲ್ಯಾಂಡ್, ಕ್ಲ, ಕ್ಲೈಂಬ್, ಕ್ಲೋಸ್, ಕ್ಲ್ಯಾಪ್, ಫ್ಲ, ಫ್ಲ್ಯಾಗ್, ಫ್ಲೋಟ್, ಫ್ಲೈ, ಗ್ಲ, ಗ್ಲೋ, ಗ್ಲಾಸ್, ಗ್ಲೂ, ಪ್ಲ, ಪ್ಲೇ, ಪ್ಲ್ಯಾನ್, ಪ್ಲಗ್.
ಈ ರೀತಿಯಾಗಿ ಮಗು ಓದಬೇಕಾಗತ್ತೆ ಬ್ಲೆಂಡ್ಸನ್ನು ಬಳಸ್ಕೊಂಡು. ಇದಕ್ಕೆ 5 ಅಂಕವನ್ನು ಕೊಟ್ಟಿದ್ದೀನಿ. ಮೂರನೇ ಪ್ರಶ್ನೆಗೆ ಹೋಗೋಣ. Identify and circle the sight words. So ಇದು ಆ್ಯಕ್ಟಿವಿಟಿ 6/3ಯಲ್ಲಿದೆ. ಪೇಜ್ ಸಂಖ್ಯೆ 153. ಇದಕ್ಕೆ 2 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಸರ್ಕಲ್ the sight words ಅಂತ ಇದೆ. ಇದು ಆ್ಯಕ್ಟಿವಿಟಿ. ಸೊ ಇಲ್ಲಿ ಕೊಟ್ಟಿರುವಂತಹ ಪದಗಳನ್ನು ಓದಿ ಅವು ಸೈಟ್ ವರ್ಡ್ ಯಾವಿದೆ ಅಂತ ಆರಿಸಿ ಮಗು ವೃತ್ತ ಹಾಕಬೇಕಾಗುತ್ತೆ. ಸೊ ಫಸ್ಟ್ ಕಾಲಮಲ್ಲಿ ನೋಡ್ಬೋದು, ಟು, ಇದು ಸೈಟ್ ವರ್ಡ್. ಎರಡನೇ ಕಾಲಮಲ್ಲಿ ಓವರ್ ಸೈಟ್ ವರ್ಡ್. ಮೂರನೇ ಕಾಲಮಲ್ಲಿ ಅಂಡರ್ ಸೈಟ್ ವರ್ಡ್ ಆಗುತ್ತೆ. ನೆಕ್ಸ್ಟಲ್ಲಿ ಒಂದನೇ ಕಾಲಮಲ್ಲಿ ಅಕ್ರಾಸ್ ಸೈಟ್ ವರ್ಡ್ ಆಗುತ್ತೆ, ಬಿಲೋ ಸೈಟ್ ವರ್ಡ್ ಆಗುತ್ತೆ, ಅಬವ್ ಸೈಟ್ ವರ್ಡ್ ಆಗುತ್ತೆ. ಸೊ ಈ ರೀತಿಯಾಗಿ ಮಗು ಸೈಟ್ ವರ್ಡನ್ನು ಆರಿಸಿ ವೃತ್ತವನ್ನು ಹಾಕಬೇಕಾಗುತ್ತೆ. ಸೊ ಈ ಪ್ರಶ್ನೆಗೆ 2 ಅಂಕವನ್ನು ಕೊಟ್ಟಿದ್ದೀನಿ. ಇದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ನೋಡಿದಾಗ, use the given letters to complete the words in the box. So ಇಲ್ಲಿ 6/3 ಆ್ಯಕ್ಟಿವಿಟಿ ಪೇಜ್ ನಂಬರ್ 156ರಲ್ಲಿ ಬರುತ್ತೆ. ಸೊ ಇಲ್ಲಿ ನಾನು ಮೂರನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ಕೆಳಗಡೆ ನಾನು ಬ್ಲೆಂಡ್ಸನ್ನು ಕೊಟ್ಟಿದ್ದೀನಿ. ಸೊ ಯಾವ ಬ್ಲೆಂಡನ್ನು ಸೇರಿಸಿದರೆ ಈ ಪದ ಪೂರ್ಣವಾಗುತ್ತೆ ಅಂತ ನೋಡಿ, ಚಿತ್ರವನ್ನು ನೋಡಿ ಇಲ್ಲಿ ಸೇರಿಸಬೇಕಾಗತ್ತೆ. ಸೊ ಇದು ಗ್ಲಾಸ್ ಚಿತ್ರ. ಸೊ ಗ್ಲಾಸ್ ಅಂದಾಗ ಇದು ಗ್ಲ ಬರುತ್ತೆ. ಗ್ಲ ಆಸ್ ಗ್ಲಾಸ್. ಇದು ಬ್ಲ ಆ್ಯಕ್ ಬ್ಲ್ಯಾಕ್. ಫ್ಲ ಅವ ಫ್ಲವರ್. ಸೊ ಈ ರೀತಿಯಾಗಿ ಮಗು ಚಿತ್ರವನ್ನು ನೋಡುತ್ತಾ ಕೆಳಗೆ ಕೊಟ್ಟಿರುವ ಬ್ಲೆಂಡ್ಸನ್ನು ಆರಿಸಿ ಕೊಟ್ಟಿರುವ ಖಾಲಿ ಜಾಗದಲ್ಲಿ ತುಂಬಿ ಅದನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಸೊ ಇದಕ್ಕೆ ನಾನು 3 ಅಂಕವನ್ನು ಕೊಟ್ಟಿದ್ದೀನಿ. ಸೊ ಈ ರೀತಿಯಾಗಿ ನಾನು 15 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀನಿ. ಸೊ ಈ ರೀತಿಯಾಗಿ 15 ಅಂಕಗಳನ್ನು ಬಳಸ್ಕೊಂಡು ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ, ದಯವಿಟ್ಟು ವಿಡಿಯೋ ನೋಡಿದ ನಂತರ ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಆದರೆ ಲೈಕ್ ಅಂತೂ ಕೊಡೋದೇ ಇಲ್ಲ. ಸೊ ಹಾಗಾಗಿ ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದ.